T20 ವಿಶ್ವಕಪ್ನ ಸೆಮಿಫೈನಲ್ನಲ್ಲಿ ಇಂಗ್ಲೆಂಡ್ ತಂಡಕ್ಕೆ ಸೋಲಿನ ರುಚಿ ತೋರಿಸಿರುವಂತಹ ಭಾರತ ತಂಡ 10 ವರ್ಷಗಳ ಬಳಿಕ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಕಳೆದ ಬಾರಿಯ T20 ವಿಶ್ವಕಪ್ ಸೋಲಿನ ಸೇಡು ತೀರಿಸಿಕೊಂಡಿರುವಂತಹ ರೋಹಿತ್ ಪಡೆ ಆಂಗ್ಲರನ್ನ ಬಗ್ಗು ಬಡಿದು ಫೈನಲ್ಗೆ ಲಗ್ಗೆ ಇಟ್ಟಿದೆ.
T20 ವಿಶ್ವಯುದ್ಧ ಸೇಡಿನ ಸಮರದಲ್ಲಿ ಆಂಗ್ಲರನ್ನ ಬಗ್ಗು ಬಡಿದು ಭಾರತ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಸೆಮಿಫೈನಲ್ ಕದನದಲ್ಲಿ ಭಾರತದ ಸ್ಪಿನ್ ಜಾದುಗೆ ಆಂಗ್ಲರು ಗಿರಿಗಿಟ್ಲೆ ಹೊಡೆದಿದ್ದಾರೆ. ಟಾಸ್ ಗೆದ್ದ ಇಂಗ್ಲೆಂಡ್ ತಂಡ ಫೀಲ್ಡಿಂಗ್ ಆಯ್ದುಕೊಳ್ಳುತ್ತೆ. ಕೊಹ್ಲಿ ಒಂದಂಕಿ ರನ್ಗೆ ವಿಕೆಟ್ ಒಪ್ಪಿಸಿದ್ರೆ ಜವಾಬ್ದಾರಿಯುತ ಆಟವಾಡಿದ ನಾಯಕ Rohit Sharma 57 ರನ್ ಗಳಿಸ್ತಾರೆ. ಸೂರ್ಯಕುಮಾರ್ ಯಾದವ್ 47 ರನ್ ಗಳಿಸಿದ್ರೆ ಉಪನಾಯಕ ಹಾರ್ದಿಕ್ ಪಾಂಡ್ಯ 2 ಸಿಕ್ಸರ್ ಸಹಿತ 23 ರನ್ ಗಳಿಸ್ತಾರೆ.
ಉಮೇಶ್ ಕಾಮತ್ ಅರ್ಧ ಎಕರೆಯಲ್ಲಿ ವೀಳ್ಯದೆಲೆ ಕೃಷಿ ಮಾಡಿ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಮಳೆ ಕಣ್ಣಾಮುಚ್ಚಾಲೆ ಮಧ್ಯೆ ನಿಗದಿತ 20 ಓವರ್ಗಳಲ್ಲಿ ಭಾರತ 7 ವಿಕೆಟ್ ನಷ್ಟಕ್ಕೆ 171 ರನ್ ಗಳಿಸುತ್ತೆ. ಇಂಗ್ಲೆಂಡ್ ಪರ ಕ್ರಿಸ್ ಜೋರ್ಡನ್ 3 ವಿಕೆಟ್ ಪಡಿತಾರೆ. 172 ರನ್ಗಳ ಗುರಿ ಬೆನ್ನತ್ತಿದ ಇಂಗ್ಲೆಂಡ್ ತಂಡಕ್ಕೆ Axar Patel ಸ್ಪಿನ್ ಕನ್ಫ್ಯೂಸ್ ಆಗುವಂತೆ ಮಾಡ್ತಾರೆ. 4 ಬೌಂಡರಿ ಚಚ್ಚಿ ಹೊಡಿಬಡಿ ಆಟವಾಡ್ತಾ ಇದ್ದ ಇಂಗ್ಲೆಂಡ್ ನಾಯಕ ಜೋಸ್ ಬಟ್ಲರ್ಗೆ ಅಕ್ಸರ್ ಪೆವಿಲಿಯನ್ ಹಾದಿ ತೋರಿಸ್ತಾರೆ. ಇನ್ನು ಸಾಲ್ಟ್, ಬೆರಿಸ್ಟೋ, ಸ್ಯಾಮ್ ಕರನ್ ಒಂದಂಕಿ ರನ್ಗೆ ಭಾರತದ ಬೌಲರ್ಗಳು ಕಟ್ಟಿ ಹಾಕಿದ್ರೆ ತಮ್ಮ ಶಾರ್ಪ್ ವಿಕೆಟ್ ಕೀಪಿಂಗ್ನಿಂದ ಮೊಯಿನ್ ಅಲಿಯನ್ನ ರಿಷಬ್ ಪಂತ್ ಬಲೆಗೆ ಬೀಳಿಸ್ತಾರೆ. Axar Patel ಮತ್ತು Kuldeep Yadav ತಲಾ 3 ವಿಕೆಟ್ ಪಡೆದು ಆಂಗ್ಲರನ್ನ ಕಂಗಾಲು ಮಾಡಿದ್ರು. ಈ ಮೂಲಕ ಭಾರತ 68 ರನ್ಗಳ ಭರ್ಜರಿ ಜಯದೊಂದಿಗೆ ಬರೋಬ್ಬರಿ 10 ವರ್ಷಗಳ ಬಳಿಕ T20 ವಿಶ್ವಕಪ್ನಲ್ಲಿ ಫೈನಲ್ ಪ್ರವೇಶಿಸಿದಂತಾಗಿದೆ. ಭಾರತ T20 trophy ಗೆಲ್ಲುವುದಕ್ಕೆ ಇನ್ನೊಂದೇ ಹೆಜ್ಜೆ ಬಾಕಿ ಇದೆ. ನಾಳೆ ಭಾರತ ತಂಡ ದಕ್ಷಿಣ ಆಫ್ರಿಕಾ ವಿರುದ್ಧ ಫೈನಲ್ ಪಂದ್ಯದಲ್ಲಿ ಸೆಣಸಾಟ ನಡೆಸಲಿದೆ. Rajesh, sports bureau, TV9.